ಗೌಡೂರಿನಲ್ಲಿ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 6ನೇ ವಾರ್ಷಿಕೋತ್ಸವ. ಸಂಕುಚಿತ ಮನೋಭಾವನೆ ಹೋಗಲಾಡಿಸಲು ಶಾಲಾ ವಾರ್ಷಿಕೋತ್ಸವ ವಿದ್ಯಾರ್ಥಿಗಳಿಗೆ ಉತ್ತಮ ವೇದಿಕೆ: ಡಾಕ್ಟರ್ ರಾಮು ನಾಯಕ. ಹೌದು, ವಿದ್ಯಾರ್ಥಿಗಳಲ್ಲಿ ಸಂಕುಚಿತ ಮನೋಭಾವನೆ ಹೋಗಲಾಡಿಸಲು ಶಾಲಾ ವಾರ್ಷಿಕೋತ್ಸವ ಉತ್ತಮವಾದ ವೇದಿಕೆಯಾಗಿದೆ ಎಂದು ಯುವ ಮುಖಂಡ, ಡಾಕ್ಟರೇಟ್ ಪದವಿ ಪುರಸ್ಕೃತ ಡಾಕ್ಟರ್ ರಾಮು ನಾಯಕ ಅರಳಹಳ್ಳಿ ಅಭಿಮತ ವ್ಯಕ್ತಪಡಿಸಿದರು. ಅವರು ಲಿಂಗಸಗೂರು ತಾಲೂಕಿನ ಗೌಡೂರು ಗ್ರಾಮದ ಬಸವಶ್ರೀ ಶಿಕ್ಷಣ ಸಂಸ್ಥೆ ಹಮ್ಮಿಕೊಂಡಿದ್ದ ಜ್ಞಾನಜ್ಯೋತಿ ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಶಾಲೆಯ 6ನೇ ವರ್ಷದ ಶಾಲಾ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಪ್ರತಿಯಾಗಿ ಮಾತನಾಡಿದರು. ಸಂಸ್ಥೆಯ ಕಾರ್ಯದರ್ಶಿ ಗವಿಸಿದ್ದಪ್ಪ ಭಜಂತ್ರಿ ಮಾತನಾಡಿ, ಕಳೆದ 6 ವರ್ಷಗಳಿಂದ ನಮ್ಮ ಶಾಲೆ ಗುಣಮಟ್ಟದ ಶಿಕ್ಷಣ ನೀಡಿ ಉತ್ತಮ ವಿದ್ಯಾರ್ಥಿಗಳನ್ನು ಹೊರತರುವಲ್ಲಿ ಶ್ರಮಿಸುತ್ತಿದೆ ಎಂದೇಳಿ ಸಂಸ್ಥೆ ನಡೆದು ಬಂದ ಹಾದಿಯನ್ನು ವಿವರಿಸಿದರು. ಸಭೆಯನ್ನು ಉದ್ದೇಶಿಸಿ ಲಿಂಗಸಗೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ರಾಜಾ ಗುರುರಾಜನಾಯಕ, ಲಿಂಗಸಗೂರು ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಮಂಜುನಾಥ ಸ್ವಾಮಿ ತೋರಣದಿನ್ನಿ, ಪತ್ರಕರ್ತ ವೀರೇಶ ಅಂಗಡಿ, ಶಿಕ್ಷಣ ಪ್ರೇಮಿ ರಜೀದ್ ಜಮಾದಾರ ಮಾತನಾಡಿದರು. ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ರಾಜಾ ಸೇತುರಾಮ ನಾಯಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ರಾಚಯ್ಯಸ್ವಾಮಿ ಗಣಾಚಾರಿ, ರಾಜಾ ಲಕ್ಷ್ಮಣ ನಾಯಕ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣರಾಮಜಿ ನಾಯಕ, ಆದನಗೌಡ ಪೊಲೀಸ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯ ರಮೇಶ ಅಗಸಿಮನಿ, ಅಮರೇಶ ಬಡಿಗೇರ, ನಂದಪ್ಪ ಮಾಚನೂರು, ಸೈಯದ್ ಮೈನು, ಯಲ್ಲಪ್ಪ ಮಾನ್ವಿ, ಗುಂಡಪ್ಪ ಸಂಗಟಿ, ಯಲ್ಲಪ್ಪ ಮಡಿವಾಳ, ಹನುಮಂತ ಬಳ್ಳಾರಿ, ಅಮರೇಶ ಬೆಣ್ಣಿ, ಶಾಲೆಯ ಶಿಕ್ಷಕಿಯರು ಇದ್ದರು. ವರದಿ ಆನಂದ ತುರ್ವಿಹಾಳ್, NKS TV4, Lingasugur.
ಸಮಾರಂಭವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಏರ್ಪಡಿಸಿ ಮಕ್ಕಳಿಂದ ಇಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಒಂದು ಶಾಲೆಯ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಬಗ್ಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗೌಸಿದ್ದು ಭಜಂತ್ರಿ ಅವರು ಈಗಾಗಲೇ ತಿಳಿಸಿದ್ದಾರೆ. ನಮ್ಮ ಸ್ನೇಹಿತ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಆಗ್ತದೆ. ಕಾರಣ, ನಮ್ಮ ಒಂದು ಗ್ರಾಮದಲ್ಲಿ ಈ ಒಂದು ಇಂದಿನ ನಿರ್ಮಾಣಗಳಲ್ಲಿ ಈ ಒಂದು ಖಾಸಗಿ ಶಾಲೆ ತೆರಬೇಕಂದ್ರೆ ಸಾಮಾನ್ಯ ಮಾತಲ್ಲ. ಅವರ ಒಂದು ಶಕ್ತಿ ಮೀರಿ ಬಸವರಾಜ್ ಭಜಂತ್ರಿ ಹಾಗೂ ಸಿದ್ದು ಅವರು ಈ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನ ತೆರೆದು ನಮ್ಮ ಗ್ರಾಮದಲ್ಲೂ ಕೂಡ ಮಕ್ಕಳಿಗೆ ಹೆಚ್ಚಿನ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಅವರ ಜ್ಞಾನದ ಬೆಳವಣಿಗೆಗೆ ಕಾರಣಕರ್ತರಾಗಿದ್ದಕ್ಕಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರು ಹಾಗೂ ನಮ್ಮ ಗ್ರಾಮದ ಮುಖಂಡರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇತ್ತೀಚೆಗೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರತಕ್ಕಂಥ ನಮ್ಮ ಇದೇ ನೆರೆಯ ತಾಲೂಕು ಸುರಪುರಿನ ರಾಮಣ್ಣ ನಾಯಕ್ ಹಾಲಹಳ್ಳಿ ಸರ್ಗೆ ಇದೇ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಡಾಕ್ಟರೇಟ್ ಪದವಿ ಪಡೆದಿದ್ದು ನಮ್ಮ ಕ್ಷೀರಲಿಂಗ ಹಿರೇಮಠ ಸರ್, ನಮ್ಮ ಸೋದರರಿದ್ದಾರೆ ಒಬ್ರು ಅಲ್ಲಿ ಸುರಪುರಿನಲ್ಲಿ, ಅವ್ರ ಪರಿಚಯ, ಅವರ ಒಂದು ಮಾಹಿತಿ ಹಾಕಿದ್ರು ಅವತ್ತೇ ನೋಡಿದೆ ಸರ್ಗೆ ನಾನು. ಆ ಸರ್ಗೆ ಕೂಡ ಅವತ್ತೇ ವಿಶ್ ಮಾಡಿದೆ ನಾನು. ನಮ್ಮ ಭಾಗದಲ್ಲಿ ಶಿಕ್ಷಣಕ್ಕೆ ಜಾಸ್ತಿ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಭಾಗದ ಜನ ಜಾಸ್ತಿ ದುಡಿಯೋದ ಕಡೆ ಒತ್ತು ಕೊಡ್ತಾರೆ, ಬಟ್ ಶಿಕ್ಷಣ ಕಡೆ ಒತ್ತು ಕಡಿಮೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣ ಈಗ ನೋಡ್ತಾ ಇದೀವಿ, ಪ್ರತಿ ವರ್ಷ SLC ಫಲಿತಾಂಶದಲ್ಲಿ ಕೊನೆಯ ಸ್ಥಾನದಲ್ಲಿ ನಮ್ಮ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳೇ ಇರ್ತವೆ. ಕಾರಣ ಏನಪ್ಪಾ ಅಂತಂದ್ರೆ, ಇವಾಗ ಶಿಕ್ಷಣ ಗುಣಮಟ್ಟ ಆಗಿರ್ಬೋದು, ಈಗ ಬಡತನ ಆಗಿರ್ಬೋದು, ಇಂಥ ಮುಂತಾದ ಕಾರಣಗಳಿದಾವೆ. ಆದ್ರೆ ಎಲ್ಲ ಕಾರಣಗಳನ್ನು ಮೆಟ್ಟಿ ನಿಂತು ಮಕ್ಕಳು ಕೂಡ ಈ ಒಂದು ಬುನಾದಿ ಶಿಕ್ಷಣದಿಂದಲೇ ಉತ್ತಮ ಬೆಳವಣಿಗೆಯನ್ನು ಪಡೆದು ತಾವು ಉನ್ನತ ವ್ಯಾಸಂಗವನ್ನು ಹೊಂದಿ ನಮ್ಮ ಗ್ರಾಮಕ್ಕೆ ಮತ್ತು ಕಲಿತಂತ ಶಾಲೆಗೆ, ತಮ್ಮ ಪಾಲಕರಿಗೆ.